ಶ್ರೀರಾಮನೇ ನಿನ್ನ ಪ್ರಾಣವನ್ನು ತೆಗೆಯುತ್ತಾನೆ. ಅದನ್ನು ನೀನು ಎದುರು ನೋಡುತ್ತಿರು. ಎಲೈ ಸುಖಾಸುರ,
ಪ್ರಭು,
ಈಗ ನಾನು ಹೇಳಿರುವುದೆಲ್ಲ ನೆನಪಿನಲ್ಲಿರುವುದು ತಾನೆ? ಎಲ್ಲವನ್ನು ಸರಿಯಾಗಿ ಗ್ರಹಿಸಿದೆಯಾ?
ಗ್ರಹಿಸಿದೆ, ಎಲ್ಲಾನು ಚೆನ್ನಾಗಿ ಗ್ರಹಿಸಿದೆ ಪ್ರಭು.
ಇದನ್ನು ನೀನು ಚಾಚು ತಪ್ಪದೆ ಆ ರಾವಣನಿಗೆ ಹೇಳಬೇಕು.
ಖಂಡಿತವಾಗಿಯೂ ಎಲ್ಲಾ ವಿಷಯವನ್ನು ತಿಳಿಸುತ್ತೇನೆ ಪ್ರಭು.
ಅಷ್ಟೇ ಅಲ್ಲ, ಇದನ್ನು ಹೇಳು. ಎಲ್ಲವೋ ವಧೆಗೆ ಅರ್ಹನಾದ ದಶಕಂಠ, ನೀನು ನನ್ನ ಮಿತ್ರನೂ ಅಲ್ಲ, ದಯೆ ದಾಕ್ಷಿಣ್ಯಕ್ಕೆ ಅರ್ಹನಾದವನೂ ಅಲ್ಲ. ನಿನ್ನಿಂದ ನನಗೆ ಯಾವ ಉಪಕಾರವೂ ಆಗಿಲ್ಲ. ಅಂದ ಮೇಲೆ ನೀನು ನನಗೆ ಪ್ರಿಯನೂ ಅಲ್ಲ. ನೀನು ನನ್ನ ಮಿತ್ರನಾದ ರಾಮನ ಪರಮಶತ್ರು. ಅಂದ ಮೇಲೆ ನನಗೂ ಶತ್ರುವೇ. ಶತ್ರು ವಿನಾಶವೇ ನನ್ನ ಸಂಕಲ್ಪ.
ಇಷ್ಟೇನಾ ಪ್ರಭು?
ಹೌದು, ನಾನು ಹೇಳಿದುದನ್ನೆಲ್ಲ ನಿನ್ನ ಪ್ರಭುವಿಗೆ ಯಥಾವತ್ತಾಗಿ ತಿಳಿಸು.